ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ 8ನೇ ದಿನ ಇವತ್ತು ದುರ್ಗಾಷ್ಟಮಿ ಅಂತಲೂ ಕೂಡ ಕರಿತೀವಿ. ದುರ್ಗಾದೇವಿಯ 8ನೇ ರೂಪವಾದ ಮಹಾಗೌರಿ ದೇವಿಯನ್ನು ಆರಾಧನೆ ಮಾಡುವಂಥ ದಿನ ಇವತ್ತು. ಈ ದಿನ ಅಷ್ಟಮಿ ಇರೋದ್ರಿಂದ ವಿಶೇಷ ಪೂಜೆ ಅಂತಲೇ ಹೇಳ್ಬೋದು. ಇದು ಯಾವ ಪೂಜೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾರಿಗೆಲ್ಲ ಕನ್ಯಾ ದೋಷ ಇದೆ, ಆ ಕನ್ಯಾ ದೋಷವನ್ನು ನಿವಾರಣೆ ಆಗಬೇಕು ಅಂತ ಅಂದರೆ ಕನ್ಯಾ ಪೂಜೆಯನ್ನು ಮಾಡಲೇಬೇಕು. ಬನ್ನಿ ಇವಾಗ ಮಹಾಗೌರಿ ಮತ್ತು ಕನ್ಯಾ ಪೂಜೆ ವಿಧಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಕನ್ಯೆಯರಿಗೆ ಯಾಕೆ ಪೂಜೆ ಮಾಡಬೇಕು, ಇದರ ಮಹತ್ವ ಏನು, ಈ ದೇವಿಯ ಪೂಜೆಯ ಶುಭ ಸಮಯ ಯಾವುದು, ನೈವೇದ್ಯ ಯಾವುದು, ಬಣ್ಣ ಯಾವುದು, ಮಂತ್ರ ಯಾವುದು, ಇದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ದುರ್ಗಾದೇವಿ 8ನೇ ಅವತಾರವಾದ ಮಹಾಗೌರಿಯ ಒಂದು ಚಿಕ್ಕ ಕಥೆಯನ್ನು ಕೇಳೋಣ. ಸತೀದೇವಿಯು ಶಿವನನ್ನು ತನ್ನ ಪತಿಯನ್ನಾಗಿ ಪಡ್ಕೊಳ್ಳೋದಕ್ಕೋಸ್ಕರ ಕಠಿಣವಾದ ತಪಸ್ಸನ್ನು ಮಾಡ್ತಾ ಇದ್ದಾಗ ಅವರ ದೇಹದ ಹತ್ರ ಮಣ್ಣು ಸಂಗ್ರಹವಾಗಿತ್ತು. ಇದಾದ ನಂತರ ಮಹಾದೇವನು ಸಂತೋಷಗೊಂಡು ಆಕೆಯನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸಲು ಆಶೀರ್ವಾದ ಮಾಡಿದಾಗ ದೇವಿಯು ಗಂಗೆ ನೀರಿನಲ್ಲಿ ಸ್ನಾನ ಮಾಡ್ತಾರೆ. ಅದರ ನಂತರ ಅವರ ರೂಪ ತುಂಬ ಪ್ರಕಾಶಮಾನವಾಗಿ ಕಾಣೋದಕ್ಕೆ ಪ್ರಾರಂಭಿಸುತ್ತೆ. ಮತ್ತು ದೇವಿಯ ಸುಂದರವಾದ ಮೈಬಣ್ಣವನ್ನು ನೋಡಿದ ಮಹಾದೇವ ಆಕೆಗೆ ಮಹಾಗೌರಿ ಅಂತ ಹೆಸರಿಡ್ತಾರೆ. ಅಂದಿನಿಂದ ಮಹಾಗೌರಿ ಅನ್ನೋ ಹೆಸರಿನಿಂದಲೇ ಇವರನ್ನು ಪೂಜೆ ಮಾಡೋದು. ಇನ್ನು ಅಷ್ಟಮಿ ತಿಥಿ ಯಾವಾಗ ಅಂತ ತಿಳ್ಕೊಳ್ಳೋಣ. ಇವಾಗ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ದುರ್ಗಾಷ್ಟಮಿ. ಈ ದಿನ ಮಹಾಗೌರಿಯನ್ನು ಪೂಜೆ ಮಾಡ್ತೀವಿ. ಅಂದರೆ ದುರ್ಗಾದೇವಿಯ 8ನೇ ರೂಪವಾದ ಮಹಾಗೌರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಅಷ್ಟಮಿ ತಿಥಿ ಸೆಪ್ಟೆಂಬರ್ 29ನೇ ತಾರೀಕು ಸಂಜೆ 4:30ಕ್ಕೆ ಪ್ರಾರಂಭ ಆಗಿ ಸೆಪ್ಟೆಂಬರ್ 30ನೇ ತಾರೀಕು ಸಂಜೆ 6 ಗಂಟೆಗೆ ಮುಕ್ತಾಯ ಆಗಿದೆ. ಅಂದರೆ ಮಂಗಳವಾರ 30ನೇ ತಾರೀಕು ಸಂಜೆ 6 ಗಂಟೆ ತನಕ ಅಷ್ಟಮಿ ತಿಥಿ. ಹಾಗಾಗಿ ಪೂಜೆಗೆ ತುಂಬಾ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಸಂಜೆ ತನಕನೂ ಕೂಡ ಒಳ್ಳೆಯ ಮುಹೂರ್ತನೇ ಇತ್ತು. ಮಹಾ ಅಷ್ಟಮಿಯ ಅತ್ಯಂತ ಮಹತ್ವಪೂರ್ಣವಾದ ಆಚರಣೆಯಲ್ಲಿ ಕನ್ಯಾ ಪೂಜೆಯೂ ಕೂಡ ಒಂದು. ದಿನದ ಶುಭ ಮುಹೂರ್ತ ಅಂತ ಅಂದರೆ ಬೆಳಗ್ಗೆ 10 ಗಂಟೆಯಿಂದ 6:20 ತನಕ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೋದು. ಈ ಸಮಯದಲ್ಲಿ ಮಾಡೋಕ್ಕಾಗಿಲ್ಲ ಅಂತ ಅನ್ನೋರು 10:40ರಿಂದ 12:15 ತನಕ ಒಳ್ಳೆ ಶುಭ ಮುಹೂರ್ತ. ಇನ್ನು ಸಂಜೆ ಪೂಜೆ ಮಾಡೋವಂಥವ್ರು ಸಂಜೆ 5:30ರಿಂದ 7 ಗಂಟೆ ಒಳಗಡೆ ಸಂಜೆ ಪೂಜೆನೂ ಕೂಡ ಮಾಡ್ಕೋಬೋದು. ಇನ್ನು ಯಾರೆಲ್ಲ ಹೊಸ್ಲು ಪೂಜೆ ಮಾಡ್ಕೊಂಡು ಬಂದಿರ್ತೀರೋ ಕಂಟಿನ್ಯೂಸ್ ಆಗಿ ಮೊದಲನೇ ದಿನದಿಂದ ಮಾಡ್ಕೊಂಡು ಬಂದಿರೋ ಅಂಥವ್ರು 9 ದಿನ ಆಗುತ್ತೆ ಇವತ್ತಿಗೆ. ಇವತ್ತು ಪೂಜೆ ಮಾಡಿಬಿಟ್ಟು ಸ್ಟಾಪ್ ಮಾಡ್ಬೋದು.
ನೀವು ಯಾವ ದಿನ ಕಳಶವನ್ನು ವಿಸರ್ಜನೆ ಮಾಡ್ತೀರೋ ಆ ದಿನ ಒಂದು ಒದ್ದೆ ಬಟ್ಟೆಯಿಂದ ಹೊಸ್ಲಿಗೆ ಬೊಟ್ಟಿಟ್ಟಿರ್ತೀರಲ್ಲ, ಆ ಕಡೆ ಈ ಕಡೆ ಒರೆಸ್ಕೋಬೇಕಾಗತ್ತೆ. ಒದ್ದೆ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಆಮೇಲೆ ಬೇಕಾದರೆ ನೀವು ಮಾಮೂಲಿ ಯಾವ ರೀತಿ ಪೂಜೆ ಮಾಡ್ಕೊಂಡು ಹೋಗ್ತೀರೋ ಆ ರೀತಿ ಪೂಜೆನ ಮಾಡ್ಕೊಂಡು ಹೋಗ್ಬೋದು. ಈ ದೇವಿಗೆ ಮಲ್ಲಿಗೆ ಹೂವನ್ನು ಹಾಕ್ಬಿಟ್ಟು ಪೂಜೆ ಮಾಡಬೇಕು, ಅಥವಾ ಯಾವುದೇ ಕೆಂಪು ಹೂಗಳನ್ನು ಕೂಡ ಹಾಕ್ಬೋದು. ಮತ್ತು ನೈವೇದ್ಯಕ್ಕೆ ಚಿತ್ರಾನ್ನ, ಮೊಸರನ್ನ, ಹೋಳಿಗೆ ಇದರಲ್ಲಿ ಯಾವುದಾದ್ರೂ ಒಂದು. ಈ ದಿನದ ಬಣ್ಣ ಪಿಂಕ್ ಕಲರ್. ಪಿಂಕ್ ಕಲರ್ ಬಟ್ಟೆಗಳನ್ನು ಧರಿಸ್ಬಿಟ್ಟು ಈ ದಿನ ಮಲ್ಲಿಗೆ ಹೂವು ಅಥವಾ ಕೆಂಪು ಹೂಗಳನ್ನು ದೇವಿಗೆ ಅರ್ಪಿಸ್ಬಿಟ್ಟು ಮಹಾಗೌರಿಯ ಪೂಜೆನ ಮಾಡಬೇಕು. ಮಹಾಗೌರಿ ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತಾರೆ. ಈ ದೇವಿಗೆ 4 ಕೈಗಳಿರುತ್ತೆ. ಅದರಲ್ಲಿ 2 ಆಶೀರ್ವಾದದ ಭಂಗಿಯಲ್ಲಿರುತ್ತೆ, ಇನ್ನು 2 ಕೈಗಳು ಆಯುಧವನ್ನು ಇಟ್ಕೊಂಡಿರ್ತಾರೆ. ಈಕೆ ತ್ರಿಶೂಲವನ್ನು ಮತ್ತು ಡಮರುನ ಇಟ್ಕೊಂಡಿರ್ತಾರೆ. ಈ ದೇವಿಯ ಮೈ ಬಣ್ಣ ಬಿಳಿಯದಾಗಿದ್ದು ತುಂಬಾ ಆಕರ್ಷಕವಾಗಿ ಕಾಣ್ತಾ ಇರ್ತಾರೆ. ಮಹಾಗೌರಿ ಗೂಳಿಯ ಮೇಲೆ ಸವಾರಿ ಮಾಡ್ತಾರೆ. ದುರ್ಗಾಷ್ಟಮಿ ದಿನದಂದು ಇವರನ್ನು ಪೂಜೆ ಮಾಡೋದ್ರಿಂದ ಹಿಂದಿನ ಜನ್ಮದ ಪಾಪಗಳೆಲ್ಲ ಶುದ್ಧೀಕರಿಸ್ತಾರೆ. ಅಡೆ ತಡೆಗಳನ್ನು ನಿವಾರಣೆ ಮಾಡಿ ಭಕ್ತರಿಗೆ ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡ್ತಾರೆ. ಇನ್ನು ಈ ದೇವಿಯ ಮಂತ್ರ ಹೀಗಿದೆ: ಓಂ ದೇವಿ ಮಹಾಗೌರಿಯೇ ನಮಃ. ಈ ಒಂದು ಚಿಕ್ಕ ಸಾಲಿನ ಮಂತ್ರವನ್ನು ಹೇಳ್ಕೊಬೋದು, 108 ಸಲ ಹೇಳ್ಕೊಬೋದು. ನೀವು ಬೇರೆ ಮಂತ್ರ ಸ್ತೋತ್ರಗಳನ್ನು ಹೇಳ್ತಾ ಇದ್ದೀರಾ ಅಂತ ಅಂದರೆ 12 ಸಲ ಇದನ್ನು ಹೇಳ್ಕೊಂಡ್ರೆ ಸಾಕು. ಅಥವಾ ನಾವು ಬೇರೆ ಯಾವ ಮಂತ್ರನೂ ಹೇಳ್ತಾ ಇಲ್ಲ, ಯಾವ ಸ್ತೋತ್ರನೂ ಹೇಳ್ತಾ ಇಲ್ಲ, ಈ ಒಂದೇ ಸ್ತೋತ್ರ ಅಂತ ಅನ್ನೋದಿದ್ರೆ 108 ಸಲ ಹೇಳ್ಕೊಳ್ಳಿ. ಇನ್ನು ಈ ನವರಾತ್ರಿಯಲ್ಲಿ ನವಶಕ್ತಿಯರ ಸ್ವರೂಪವಾಗಿ 9 ಹೆಣ್ಮಕ್ಳನ್ನು ಕರೆದ್ಬಿಟ್ಟು ಈ ರೀತಿ ಅವರಿಗೆ ಸತ್ಕಾರವನ್ನು ಮಾಡಬೇಕು, ಅವರ ಆಶೀರ್ವಾದವನ್ನು ಪಡ್ಕೋಬೇಕು. ಇದರಿಂದ ಕನ್ಯಾ ದೋಷ ದೂರ ಆಗುತ್ತೆ. ಕನ್ಯರ ಆಶೀರ್ವಾದ ನಿಮಗೆ ಸಂಪತ್ತು, ಸಮೃದ್ಧಿ ಮತ್ತು ಪ್ರಗತಿಯನ್ನು ತಂದುಕೊಡುತ್ತೆ. 2 ವರ್ಷದಿಂದ 10 ವರ್ಷದ ಒಳಪಟ್ಟ ಮಕ್ಕಳನ್ನು ಕರಿಬೇಕು. 2 ವರ್ಷದ ಮೇಲ್ಪಟ್ಟಿರುವಂಥ 10 ವರ್ಷದೊಳಗಿನ ಮಕ್ಕಳನ್ನು ಕರಿಬೇಕು. ಮಂಗಳವಾರ 30ನೇ ತಾರೀಕು ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ 15 ನಿಮಿಷದ ತನಕ ಒಳ್ಳೆ ಶುಭ ಸಮಯ. ಈ ಸಮಯದಲ್ಲಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಮಹಾಗೌರಿಗೆ ಮಲ್ಲಿಗೆ ಹೂವು ನೈವೇದ್ಯವನ್ನು, ಚಿತ್ರಾನ್ನ, ಮೊಸರನ್ನ ಈ ರೀತಿ ಯಾವುದಾದ್ರೂ ಸರಿ, ಅಥವಾ ಈ ದಿನ ಯಾವುದೇ ಹಣ್ಣುಗಳಿದ್ರೂ ಪರವಾಗಿಲ್ಲ, ಆ ದಿನ ನೀವು ಇಡ್ಬೋದು. ಈ ದಿನದ ಬಣ್ಣ ಪಿಂಕ್. ಪಿಂಕ್ ಕಲರ್ ಸೀರೆಗಳನ್ನು ಉಟ್ಕೊಂಡು ಪೂಜೆಗೆ ಸಿದ್ಧರಾಗಬೇಕು. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ರೆ ಬೆಳಗ್ಗೆ 10 ಗಂಟೆ 40 ನಿಮಿಷದಿಂದ 12 ಗಂಟೆ 30 ನಿಮಿಷದ ತನಕ ಒಳ್ಳೆ ಶುಭ ಮುಹೂರ್ತ ಇತ್ತು. ಈ ಸಮಯದಲ್ಲಿ 10 ವರ್ಷದ ಒಳಗಿರುವ ಹೆಣ್ಣು ಮಕ್ಕಳನ್ನು ಕರೆದ್ಬಿಟ್ಟು ನೀವು ಅವರ ಪಾದ ಪೂಜೆ ಮಾಡಿ ಕಾಲು ತೊಳೆದು ಒಳಗಡೆ ಕರ್ಕೋಬೇಕು. ಆಮೇಲೆ ಅವ್ರಿಗೆ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಬಿಟ್ಟು ಹೂ ಮುಡಿಸ್ಬಿಟ್ಟು ಅವ್ರಿಗೆ ಇಷ್ಟವಾದ ವಸ್ತುಗಳನ್ನು ಉಡುಗೊರೆಯಾಗಿ ಕೊಡಬೇಕು. ಅದ್ರ ಜೊತೆಗೆ ಇಷ್ಟಪಟ್ಟು ತಿನ್ನುವಂಥ ತಿಂಡಿಗಳನ್ನು ಅಥವಾ ಆ ದಿನ ನೀವು ಏನು ಅಡುಗೆ ಮಾಡಿರ್ತೀರಲ್ಲ ಅದನ್ನು ಆ ಮಕ್ಕಳಿಗೂ ಕೂಡ ಬಡಿಸ್ಬೇಕು. ಹೊಟ್ಟೆ ತುಂಬ ಊಟ ಹಾಕಿ ಅವ್ರಿಗೆ ಇಷ್ಟಪಡುವಂಥ ತಿಂಡಿಗಳನ್ನು ಕೊಟ್ಬಿಟ್ಟು ಮತ್ತು ಉಡುಗೊರೆಗಳನ್ನು ಕೊಟ್ಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ದಕ್ಷಿಣೆಯನ್ನು ಇಟ್ಟು ಕೊಡಬೇಕು. ನಿಮಗೆ 9 ಜನ ಹೆಣ್ಮಕ್ಳು ಸಿಕ್ಕಿಲ್ಲ ಅಂತ ಅಂದರೆ 2, 3 ಜನ, 5 ಜನ, 7 ಜನ ಅಥವಾ 9 ಜನ, ಹೀಗೆ ಎಷ್ಟು ಜನನ ಬೇಕಾದರೂ ನೀವು ಕರಿಬಹುದು. ಹಾಗೆ ಇವ್ರ ಜೊತೆಗೆ ಗಂಡ್ಮಕ್ಳು ಇದ್ದರೂ ಕೂಡ ಅವ್ರನ್ನೂ ಕೂಡ ಕರಿಬೇಕು. ಅವರು ಕೂಡ ಭೈರವನ ಸ್ವರೂಪ, ಅದಕ್ಕೋಸ್ಕರ ಗಂಡ್ಮಕ್ಳೂ ಕೂಡ ಕರಿಬೇಕು. ಅವ್ರಿಗೂ ಕೂಡ ಕಾಲು ತೊಳೆದ್ಬಿಟ್ಟು ಒಳಗಡೆ ಕರ್ಕೋಬೇಕು. ಅವ್ರು ಕೂತ್ಕೊಳ್ಳೋದಕ್ಕೂ ಕೂಡ ಚಾಪೆ, ಮಣೆ ಅಥವಾ ಕುರ್ಚಿ ಇದರಲ್ಲಿ ಯಾವುದಾದ್ರೂ ಒಂದು ನೀವು ವ್ಯವಸ್ಥೆ ಮಾಡಿಕೊಡ್ಬೇಕು. ಮಕ್ಕಳನ್ನು ಕೂರಿಸಿ ಅವರ ಹಣೆಗೂ ಕೂಡ ಬೊಟ್ಟನ್ನು ಇಟ್ಬಿಟ್ಟು ಮೊದಲು ಅವ್ರಿಗೆ ತಿನ್ನೋದಕ್ಕೆ ಏನಾದರೂ ಕೊಡಬೇಕು. ಮಕ್ಕಳಿಗೆ ತಿಂಡಿ ಊಟ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಮಕ್ಕಳು ಹೆಚ್ಚಾಗಿ ಇಷ್ಟಪಡುವಂಥ ಅಡುಗೆನ ಈ ದಿನ ಮಾಡಬೇಕು. ಅದ್ರ ಜೊತೆಗೆ ಪಾಯಸ, ಕಡಲೆಕಾಳಿನಿಂದ ಯಾವುದಾದ್ರೂ ಪದಾರ್ಥಗಳನ್ನು ಮಾಡಿಬಿಟ್ಟು, ಏಕೆಂದರೆ ಕಡಲೆಕಾಳು ಗುರುತತ್ವ ಇರುವಂಥದ್ದು. ಎಷ್ಟೋ ಜನಕ್ಕೆ ಮದುವೆ ತುಂಬ ನಿಧಾನ ಆಗ್ತಾ ಇರುತ್ತೆ, ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡು ಮಕ್ಕಳೇ ಆಗಿರ್ಬೋದು. ಅದಕ್ಕೋಸ್ಕರ ಈ ಥರ ಚಿಕ್ಕ ಮಕ್ಕಳನ್ನ ಈ ದಿನ ಸತ್ಕಾರ ಮಾಡೋದ್ರಿಂದ, ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋದ್ರಿಂದ ಕನ್ಯಾದೋಷ ಅನ್ನೋದು ನಿವಾರಣೆ ಆಗುತ್ತೆ. ಬೇಗ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಗೋಧಿ ಮತ್ತು ಕಡಲೆಕಾಳಿನಿಂದ ಮಾಡಿದಂಥ ಪದಾರ್ಥಗಳನ್ನು ಈ ದಿನ ಮಾಡಬೇಕು. ಪಾಯಸ, ಪೂರಿ, ಕಡಲೆಕಾಳು ಗೊಜ್ಜು ಅಥವಾ ಕಡಲೆಕಾಳು ಉಸ್ಲಿ ಈ ಥರದ್ದೆಲ್ಲ ಮಾಡಿ ಕೊಡ್ಬೋದು. ಮಕ್ಕಳದ್ದು ಊಟ ಎಲ್ಲ ಆದಮೇಲೆ ಅವ್ರಿಗೆ ತಾಂಬೂಲಗಳನ್ನು ಕೊಡಬೇಕು, ಉಡುಗೊರೆಗಳನ್ನು ಕೊಡಬೇಕು. ಅದ್ರ ಜೊತೆಗೆ ಯಥಾಶಕ್ತಿ ದುಡ್ಡನ್ನು ಕೊಡಿ. ಮಕ್ಕಳ ಕೈಗೇನೆ ದುಡ್ಡನ್ನು ಕೊಟ್ಟರೆ ತುಂಬಾ ಖುಷಿ ಪಡ್ತಾರೆ. ನಾವು ಮಕ್ಕಳನ್ನೇ ಯಾಕೆ ಕರೆದ್ಬಿಟ್ಟು ನಾವು ಸತ್ಕಾರ ಮಾಡಬೇಕು ಅಂತ ಅಂದರೆ, ಇದರ ಮಹತ್ವ ಆದರೂ ಏನು ಅಂತ ಅಂದರೆ, ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರೆ. ಅವ್ರ ಮನಸ್ಸಿನಲ್ಲಿ ಯಾವುದೇ ರೀತಿ ಕಲ್ಮಶ ಇರೋದಿಲ್ಲ. ಅವ್ರಿಗೆ ಇಷ್ಟ ಆಗುವಂಥ ಒಂದು ವಸ್ತುನ ನಾವು ಕೊಟ್ಬಿಟ್ರೆ ಅವರು ತುಂಬಾ ಖುಷಿ ಪಡ್ತಾರೆ, ಅವ್ರ ಮನಸ್ಸಿನಿಂದ ಖುಷಿ ಪಡ್ತಾರೆ. ಆ ಒಂದು ಖುಷಿ ನಮಗೆ ಆಶೀರ್ವಾದ ಇದ್ದಾಗೆ. ಅದಕ್ಕೇ ದೊಡ್ಡವರೆಲ್ಲ ಹೇಳೋದು, ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಿ ಬರಿಗೈಯಲ್ಲಿ ಹೋಗಬಾರ್ದು ಅಂತ ಹೇಳ್ತಾರೆ. ಈ ಎಲ್ಲ ಆಚರಣೆಗಳಿಂದ ಒಳ್ಳೆ ಉದ್ದೇಶ ಅಂತೂ ಇದ್ದೇ ಇರುತ್ತೆ. ಯಥಾಶಕ್ತಿ ಈ ದಿನ ಕನ್ಯಾ ಪೂಜೆನ ಮಾಡ್ಕೊಳ್ಳಿ. ಇವತ್ತು ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ನಾಳೆ ನವಮಿ ದಿವಸ ಕೂಡ ಮಾಡ್ಕೋಬೋದು, ಅಂದರೆ ಬುಧವಾರ ಕೂಡ ಮಾಡ್ಕೋಬೋದು. ಬುಧವಾರ ಕನ್ಯಾ ಪೂಜೆ ಮಾಡೋದಾದರೆ ಬೆಳಗ್ಗೆ 8 ಗಂಟೆಯಿಂದ 10 ಗಂಟೆ ತನಕ ಒಳ್ಳೆಯ ಶುಭ ಸಮಯ ಇರುತ್ತೆ. ಬೆಳಗ್ಗೆ ಆಗಿಲ್ಲ ಅಂತ ಅಂದರೆ ಸಂಜೆ ಕೂಡ ಮಾಡ್ಕೋಬೋದು. ಸಂಜೆ 5 ಗಂಟೆಯಿಂದ 7 ಗಂಟೆ ತನಕ ಈ ಸಮಯದಲ್ಲಿ ಕೂಡ ನೀವು ಮಾಡ್ಕೋಬೋದು. ಇದಿಷ್ಟು ಕೂಡ ನವರಾತ್ರಿಯ 8ನೇ ದಿನ ದುರ್ಗಾಷ್ಟಮಿ ದಿನ ಮಹಾಗೌರಿ ಮತ್ತು ಕನ್ಯಾ ಪೂಜೆನ ಯಾವ ರೀತಿ ಮಾಡೋದು ಅಂತ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.